Nalumos daw ni.
ಆ ಮನೆಯಿಂದ ತಿರುಗಿಸ್ಕೊಂಡು ಗಣಪತಿ ಕರ್ಕೊಂಡು ಹೊಂಟೋದ್ರು. ಗಣಪತಪ್ಪ ಬಂದು, ಈ ಗಣಪತಪ್ಪ ನಮ್ಮ ಮನೆಗ್ ಬಂದಿದ. ಈಗ ಗಣಪತಪ್ಪ ಊರ್ಗ್ ಹೊಂಟಿದ್ದ. ಗಣಪತಿ ಅವ್ರ ಊರು ಕೈಯ ಸಾಕು, ಗಣಪತಿ ಕೈಯ ಸಾಕು, ಕೈಯ ಸಾಕು ಹೊಂಟೋದ.
ಯಾಕ?
ಅವ್ರ ಊರ್ಗ.
ಊರ್ ಬಿಡೋದ್ನ? ಬಂದು ಏನಕ್ಕೆ ಬಂದಿದ್ದು?
ಅವನ ನಾ ಹಬ್ಬಕ್ ಬರ್ತೀನಿ ಗಣಪತಪ್ಪ.
ಇನ್ನೇ ಒಬ್ಬ ನಾಳ? ನಾಳೆ ಅದಕ್ಕೆ?
ಅವನು ಬರ್ಬೇಕು ಮೂಗೂರ್ಗೆ. ಅದಕ್ಕೆ ಅವ್ನು ಬರ್ತೀನಿ. ಇವತ್ತು ಬರ್ತೀನಿ ಅವನು. ಅವನು ಗಣಪತಪ್ಪ ಬಟ್ಟೆ ಹಾಕೊಂಡ್ ಬರ್ತಾನೆ.
என் தங்கம் முன்னாடி என்
ಆಗ ಅದು ಗಣಪತಪ್ಪ ಬಂದು, ಈ ಗಣಪತಪ್ಪ, ಈ ರವಿನಂದನ ಗಣಪತಪ್ಪನ್ ಮುಟ್ಟಕ್ ಹೋಯ್ತಾರ.
ವಾ.
ಗಣಪತಪ್ಪನ್ನೇ.
ಆಮೇಲೆ?
ಆಮೇಲೆ ಗಣಪತಪ್ಪ ರವಿನಂದನ ನನಗೆ ಬಂತು.
கண்ணாடி உன்னாசை என்னாடி.
ಅಯ್ಯಪ್ಪ, ನಿಜವಾಗ್ಲೂವ? ಅಯ್ಯೋ, ನಾವು ಮುಟ್ಬೋದಾ?
ದೊಡ್ಡವರು ಮುಟ್ಬೋದು, ಚಿಕ್ಕವರು ಮುಟ್ಬೋದು.
ಆದ್ರೆ ನಮ್ ತಮ್ಗೆ ಬರಲ್ಲ, ನಿಮ್ ತಮ್ಗೆ ಮಾತ್ರ ಬರ್ತದೆ ಗಣಪತಿ, ಅಲ್ವಾ?
ಅದ್ ಮುಟ್ಬೇಕು.
ಹಾ?
ಅದ್ ಮುಟ್ಬೇಕು.
ಹೌದಾ?
ಈ ರವಿನಂದನ ಮುಟ್ಟಕ್ಕೆ ಹೋಯ್ತೇನೆ ಗಣಪತಿ ಪುಟ್ಟ. ಆಗ ಗಣಪತಿ ಅವರು, ಈ ಅವರಮ್ಮ ಬಂದಿದ್ದು. ಗಣಪತಿ ಈ ರವಿನಂದನ್ ಕೊಟ್ಟು ಕಳಿಸ್ತೀವಿ.
ಯಾಕ ಕೊಟ್ಟದ್ದು ಅವರಮ್ಮ? ಅವರಮ್ಮ ಕೊಟ್ಟಿದ್ಯಾಕ? ಅವರಮ್ಮ ಯಾಕೆ ಕೊಡ್ತು? ಮುಟ್ಬೇಡ ಅಂತನಾ? ನೀನ್ ಮುಟ್ನಿಲ್ವಾ? ಯಾಕ? ನೀನ್ ಯಾಕ್?
ಗೌರಮ್ಮ ಹೊಡಿತಾಯ.
<laughs> ಎಷ್ಟು ಗಣಪತಿ ನೋಡ್ದೆ ಈ ಸಲ? ನೀನು ಕುಣ್ದೆ, ಡ್ಯಾನ್ಸ್ ಮಾಡಿದ್ಯಾ? ಹಾ?
ಅಯ್ಯೋಗಿದ್ದು. ಈ ತಟಗೋಗಿತ್ತು ಗೊತ್ತಾ?
ನೀನ್ ಡ್ಯಾನ್ಸ್ ಮಾಡ್ಲಿಲ್ವಂತಲ್ಲ ಲಕ್ಷ್ಮಿ?
ತಟಗೋಗಿತ್ತು ಗೊತ್ತಾ?
ಅಲ್ಲಿ ಗೊತ್ತಾಯ್ತು ಬಿಡು, ಸಾಕು. ನೀನ್ ಡ್ಯಾನ್ಸ್ ಮಾಡ್ಲಿಲ್ವ ಅಂತಂದೆ. ನೀನ್ ಡ್ಯಾನ್ಸ್ ಮಾಡ್ಲಿಲ್ವಾ?
ಶಿವಮ್ಮ ಅವರು ಹೊಸ ಕೊಟ್ಟಾಗ್ತಾರ. ಅಯ್ಯ.
ಅಲ್ಲಿಂದ ಗಣಪತಪ್ಪ ತಿರುಗಿಸ್ಕೊಂಡು ಗಾಡಿನ ಹೊಂಟೋಯ್ತು ಊರ್ಗ.
ಗಾಡಿ ಓಡಿಸಿದ ಗಣಪತಿಪ್ಪನ? ಗಾಡಿ ಓಡ್ಸಕ್ ಬಂದ ಗಣಪತಿಪ್ಪನ್ಗ? ಅಯ್ಯೋ, ವಾ, ಯಾವ ಗಾಡಿ?
ಆಟೋ, ಆಟೋ ಓಡಿಸ್ತದೆ.
ಆ? ಹಿಂದೆ ಕುತ್ಕ ಆಟೋ.
ಆಟೋ ಓಡಿಸ್ತಾರೆ. ಈ ಗಣಪತಪ್ಪನ ಹೇಳ್ತಾವನಿ. ಈ ಗಣಪತಪ್ಪ ನಂದನ ಮುಟ್ಟಕೊಯ್ತಾನ ಗಣಪತಪ್ಪನ. ಗೌರಮ್ಮ ರವಿನಂದನ್ಗ ಕೊಟ್ಟು ಕಳಿಸ್ತಾರ. ಆಗ ಗಣಪತಪ್ಪ ಕೈಯಸ ಕೊಟ್ಟೋದ. ತರಾಗ ಗಣಪತಪ್ಪ ಊರೂರು ಕೈಯಸ ನೋಡ್ತದ.
ಆ ಕೈಲಾಸನಲ್ಲಿ ಹಾಕೊಂಡ್ ಬಿಡು.
ಗಣಪತಪ್ಪ ಅವರು ಮೂರೈ ಮಾಡ್ತಾರ. ಆಗ
ಲೆಗಜಟ ಓಡಿಸ್ಕೊಂಡು ಹೋಯ್ತಾ? ಲೆಗಜಟ ಓಡಿಸ್ಕೊಂಡು ಹೋಯ್ತಾ ಗಣಪತಿ? ತಾನೇ ಹೋಗಿ ತಾನೇ ಬಿದ್ಕತಾ ಕಾವಲಿಗೆ?
ಕಾವಿಗೆ ಕೈಲಾಸ ಊರ್ಗೊಂಡೋಯ್ತು.
ಕಾವಲಿಗೆ ನೀವು ಮುಳುಗ್ಸ್ನಿಲ್ವಾ? ಹಂಗೆ ನಡ್ಕೊಂಡೋಯ್ತಾ? ನೀನ್ ನೋಡ್ದ್ಯಾ? ವಾ.
ಹಂಗೆ ರೋಡಲ್ಲಿ ನಡ್ಕೊಂಡು ಹೋಯ್ತು ಚಪ್ಪಲಿ ಹಾಕೊಂಡು. ಆಗ ಗಣಪತಪ್ಪ ರವಿನಂದನ ಈ ಗಣಪತಪ್ಪನ ಜೊತೆ, ಈ ರವಿನಂದನ ಗಣಪತಪ್ಪನ ಜೊತೆ ಊರ್ಗ ಬಿಟ್ಕೊಡ್ತೀನಿ ನಡಿ ಅಂದ ರವಿನಂದನ.
ಯಾರನ್ನ?
ಗಣಪತಪ್ಪನ್ನ.
ಆಮೇಲೆ?
ಆಗ ಬಿಟ್ಬಿಟ್ಟು ಬಂದ ಮಂಗ.
ಅವನ್ ಗಾಡಿ ಓಡ್ಸಕ್ ಬಂದ ರವಿನಂದನ್ಗೆ? ರವಿನಂದನ್ ಗಾಡಿ ಓಡ್ಸಕ್ ಬಂದ? ಗಾಡಿ ಓಡ್ಸಕ್ ಬಂದದ? ಓ, ಅಷ್ಟೊಂದು ದೊಡ್ಡವನಾಗ್ಬಿಟ್ಟಿದಾನ ನಿನ್ ತಮ್ಮ? ವಾ.
ಈ ಮರಗಂಟ ಬೇಕಂದನ. ಆಗ ಏನ್ ಮಾಡ್ದ ಗೊತ್ತಾ ಗಣಪತಪ್ಪ? ಆಗ
ಬುಡ್ಸ್ಕತಾ ಗಣಪತಪ್ಪ, ಬುಡ್ಸ್ಕತಾ ಅವನ ಕೈಯಲ್ಲಿ ಡ್ರಾಪ್ ಮಾಡ್ಸ್ಕಂತ?
ಹ್ಮ್.
ವಾ.
ಇಲ್ಲ, ಕಾವಿಗ ರವಿನಂದನ ಬಿಟ್ಬಿಟ್ಟ.
ಈಗ ತಾನೇ ನಡ್ಕೊಂಡು ಹೋಯ್ತು ಗಣಪತಿ ಅಂತಂದಲ್ಲ, ಅವ್ನು ಡ್ರಾಪ್ ಮಾಡ್ಕೊಟ್ಟ ರವಿನಂದನ್ ಅಂತಂದಲ್ಲ.
ರವಿನಂದನ ಗಣಪತಪ್ಪನ್ನ ಅವ್ರ ಊರ್ಗ ಬಿಟ್ಬಿಟ್ಟು ನಡ್ಕೊಂಡು ಹೋಯ್ತಿತ್ತು. ಆಗ ಅವ್ರ ಊರ್ಗೆ ಬಿಟ್ಕೊಡ್ತು. ಗೌರಮ್ಮನ್ನ ಹಂಗೆ ಬಿಟ್ಕೊಡ್ತು. ಆ ಗಣಪತಪ್ಪ ಚಿಕ್ತು ಕಣೆ ತಾನೆ.
ಗೌರಮ್ಮ ಚಿಕ್ತು.
ಹ್ಮ್.
ಗಣಪತಿ ದೊಡ್ಡದು. ಗಣಪತಿ ದೊಡ್ಡದು.
ಯಾ ಚಿಕ್ತು ಅದುವೇ.
ಎರಡು ಚಿಕ್ತಿಯಾ? ಹಂಗಾರೆ ಯಾವ್ದೋ ಚಿಕ್ಕ ಗಣಪತಿ ನೋಡಿದೆ ನೀನು ಹಂಗಾರ, ಅಲ್ವಾ?
ಈ ಗಣಪತಪ್ಪ ಈ ಒಂದು ವರ್ಷ ಬುಡ್ಕೊಂಡು ಬಂದಿದ.
ಒಂದು ವರ್ಷ ಬಿಟ್ಕೊ ಬಂತ?
ಇವತ್ತು ಅಲ್ಲಿ ಕುಣ್ಸಾರ. ಈ ರತ್ನಮ್ಮ ಅವ್ರ ಮನೆ ಕುಣ್ಸಾರ.
ಗಣಪತಿ ಹಬ್ಬ ಮುಗ್ದೋಯ್ತಲ್ಲ.
ಇನ್ನೊಂದು ವಾರ ಬಿಟ್ಕೊ ಬರ್ತಾರ.
ಹಾ? ವಾರ ವಾರಕ್ಕೂ ಬಂದ?
ಹ್ಮ್. ಬಿಟ್ಕೊಂಡ್ ಬರ್ತದ, ಕಟ್ಟಿ ಮಾಡ್ಸ್ಕೊಂಡ್ ಬರ್ತದ ಗಣಪತಪ್ಪ. ಕಟ್ಟಿ ಮಾಡ್ಕೊಂಡ್ ಬರ್ತದ ಗಣಪತಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you <laughs>
for watching.